ಮ್ಯಾಮ್, ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ವೆಯ್ಟ್ ಮ್ಯಾನೇಜ್ಮೆಂಟ್ ಹೇಗೆ ಮಾಡ್ತೀರಾ?
ಸ್ಮಾರ್ಟ್ ಕ್ವೆಶ್ಚನ್, ಸ್ಮಾರ್ಟಾಗಿ ಮ್ಯಾನೇಜ್ ಮಾಡ್ತೀನಿ. ನಾರ್ಮಲ್ ಆಗಿ ಮನೆಗಳಲ್ಲಿ ಇಡ್ಲಿ, ವಡೆ, ದೋಸೆ ಇಂಥ ಬ್ರೇಕ್ಫಾಸ್ಟ್ ಐಟಮ್ಸ್ ಇರುತ್ತೆ. ನಮ್ಮೊಬ್ಬರಿಗೆ ಸೆಪ್ರೇಟಾಗಿ ಮಾಡ್ಕೊಳಕ್ಕಾಗಲ್ಲ. ಬದಲಾಗಿ ಕಾರ್ಬೋಹೈಡ್ರೇಟ್ಸ್ನ ಒಂದು ಸ್ವಲ್ಪ ಕಡಿಮೆ ಮಾಡಿ ಪ್ರೋಟೀನ್, ಫೈಬರ್, ಗುಡ್ ಫ್ಯಾಟ್ನ ಆ ತಿಂಡಿಯಲ್ಲೇ ಜಾಸ್ತಿ ಮಾಡಿಕೊಂಡಾಗ ಸ್ಮಾರ್ಟ್ ನ್ಯೂಟ್ರಿಷನ್. ನಾವೆಷ್ಟೇ ಬ್ಯುಸಿ ಇದ್ದರೂ ಸಿಂಪಲ್ ಬದಲಾವಣೆ ನಮ್ಮ ಅಡುಗೆ ಮನೆಯಿಂದ. ಜನವರಿಯಿಂದ ನಮ್ಮ ತರ್ಟಿ ಡೇ ಪ್ರೋಗ್ರಾಮ್, ಮೂವತ್ತು ಮಾದರಿ ಡಯಟ್ ಚಾರ್ಟ್, ಮೂವತ್ತು ವಿಶೇಷ ವಿಡಿಯೋಸ್, ನಾನಾ ಟಾಪಿಕ್ಸ್ ಕವರ್ ಆಗುವಂಥ ಒಂದು ಪ್ರೋಗ್ರಾಮ್. ನೀವು ಇಷ್ಟಪಟ್ಟು ತಿನ್ನುವಂಥ ಯಾವ ಆಹಾರ ಬಿಡೋ ನೆಸೆಸಿಟಿ ಇರಲ್ಲ. ಮತ್ತು ತೀರಾ ಕಡಿಮೆ ಊಟ ಮಾಡುವಂಥದ್ದಂತೂ ನಾವು ಯಾವತ್ತೂ ಹೇಳಲ್ಲ. ನಿಮ್ಮ ತೂಕವನ್ನು ಸೈಂಟಿಫಿಕ್ಕಾಗಿ ಮ್ಯಾನೇಜ್ ಮಾಡಬೇಕು ಅಂದರೆ ಬಹಳ simple. Thirty day program join ಆಗಿ, ನಾನಿರ್ತೀನಿ, ಗೈಡ್ ಮಾಡ್ತೀನಿ. ಆ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ಕನೆಕ್ಟ್ ಆಗ್ತೀವಿ.